ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ 76ನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 1950 ಜನವರಿ 26ರಂದು ನಮ್ಮ ಸಂವಿಧಾನ ಜಾರಿಗೆ ಬಂದಂತಹ ದಿನ. ಈ ದಿನ ಪ್ರತಿಯೊಬ್ಬ ಭಾರತೀಯನು ಬಹಳ ಹೆಮ್ಮೆಯಿಂದ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸುವಂತಹ ದಿನವೇ ಜನವರಿ 26 ಗಣರಾಜ್ಯೋತ್ಸವ ದಿನ. ಈ ದಿನವನ್ನು ನಾವು ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣನನ್ನ ನೆನೆಯಲೇಬೇಕು ಸ್ನೇಹಿತರೆ. ಈ ದಿನ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇರಿಸಿದ ದಿನ ಕೂಡ ಜನವರಿ 26. ಹಾಗಾಗಿ ಈ ದಿನದಲ್ಲಿ ನಾವು ಸಂಗೊಳ್ಳಿ ರಾಯಣ್ಣನ ನೆನೆಯಲೇಬೇಕು. ಯಾಕಂದರೆ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಗೆ ಎದೆ ಒಡ್ಡಿ ಅವರ ದರ್ಪಕ್ಕೆ ಸವಾಲೆಸೆದಂತಹ ಗಂಡುಗಲಿ ಸಂಗೊಳ್ಳಿ ರಾಯಣ್ಣ ಸ್ನೇಹಿತರೆ. ಗಂಡು ಮೆಟ್ಟಿದ ನಾಡು, ಕೆಚ್ಚೆದೆಯ ಗಂಡುಗಲಿ, ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಚಿಕ್ಕದಾಗಿ ಇವತ್ತು ತಿಳಿಯೋದಾದ್ರೆ ಸ್ನೇಹಿತರೆ, ಒಮ್ಮೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ಕೇಳ್ತಾರೆ, ಏ ರಾಯಣ್ಣ, ಯಾವಾಗಲೂ ಯಾಕೆ ಚೆನ್ನಮ್ಮ ಚೆನ್ನಮ್ಮ ಅಂತ ಸಾಯ್ತ್ಯಾ? ಒಮ್ಮೆ ಬ್ರಿಟಿಷ್ ಅವರ ಪರವಾಗಿ ಕೆಲಸ ಮಾಡು, ನಿನಗೆ ಇಡೀ ಕಿತ್ತೂರನ್ನ ನಿನಗೆ ಬಿಟ್ಕೊಡ್ತೀವಿ, ಅಧಿಕಾರ ಕೊಡ್ತೀವಿ, ನಿನಗೆ ಒಳ್ಳೆ ಆಸ್ತಿ ಕೊಡ್ತೀವಿ, ಹಣ ಕೊಡ್ತೀವಿ ಅಂತ ಅವರು ಸಂಗೊಳ್ಳಿ ರಾಯಣ್ಣನಿಗೆ ಹೇಳ್ತಾರಂತೆ. ಆಗ ಸಂಗೊಳ್ಳಿ ರಾಯಣ್ಣ ಹೇಳ್ತಾರಂತೆ, ಥೂ ಹಡ್ಸಿ ಮಕ್ಕಳ, ನಿಮ್ಮ ದುಡ್ಡಿಗಾಗಿ, ನಿಮ್ಮ ಅಧಿಕಾರಕ್ಕಾಗಿ, ನಿಮ್ಮ ರಾಜ್ಯದ ಆಸೆಗಾಗಿ ಹೆತ್ತ ತಾಯಿಗೆ ನಾನು ಯಾವತ್ತೂ ಅಪಪ್ರಚಾರ ಮಾಡಲ್ಲ, ಬೇಕಾದರೆ ನಿಮ್ಮ ಹುರುಳಿಗೆ ನನ್ನ ಕೊರಳು ಕೊಡ್ತೀನಿ ಅಂತ ಸವಾಲು ಎಸೆದಂತಹ ವೀರ ಸೇನಾನಿ ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣ ಸ್ನೇಹಿತರೆ. ಅಂತಹ ಸಂಗೊಳ್ಳಿ ರಾಯಣ್ಣನನ್ನ ನಮ್ಮವರೇ ಮೋಸದಿಂದ, ಅಧಿಕಾರದ ಆಸೆಗೆ, ಹಣದ ಆಸೆಗೆ ಬ್ರಿಟಿಷರಿಗೆ ಹಿಡ್ಕೊಡ್ತಾರೆ. ಆಗ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ನೇಣಿಗೇರಿಸ್ತಾ ಇರ್ಬೇಕಾದ್ರೆ ಇಡೀ ಊರಿಗೂರೇ ಕಣ್ಣೀರ ಹಾಕಿ ಊಟ ನಿದ್ದೆ ಎಲ್ಲವನ್ನು ಬಿಟ್ಟು ದೇಶ ಪ್ರೇಮಿ ಸಾಯ್ತಾ ಇದ್ದಾನೆ ಅಂತ ಕೊರಗ್ತಾ ಇರ್ತಾರೆ ಸ್ನೇಹಿತರೆ. ನಮ್ಮವರೇ ಮಾಡಿದ ಮೋಸದಿಂದ ನಾವು ಸಂಗೊಳ್ಳಿ ರಾಯಣ್ಣನನ್ನ ಕಳ್ಕೊತೀವಿ ಸ್ನೇಹಿತರೆ. ಎಂಥ ನಮಕ್ಕರಾಮ್ಗಳು, ಎಂಥ ಮಲ್ಲಪ್ಪ ಶೆಟ್ಟಿಗಳು, ಇಂಥ ದೇಶದ್ರೋಹಿಗಳಿಂದ ನಾವು ವೀರ ಸೇನಾನಿ ಸಂಗೊಳ್ಳಿ ರಾಯಣ್ಣನನ್ನ ನಾವು ಕಳ್ಕೊತೀವಿ ಸ್ನೇಹಿತರೆ. ಈಗಲೂ ಕೂಡ ಅಂಥ ಮಲ್ಲಪ್ಪ ಶೆಟ್ಟಿಗಳು, ಇಂಥ ನಮಕ್ಕರಾಮ್ಗಳು ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅವರ ವಿಚಾರದಲ್ಲಿ ನಾವು ಯಾವತ್ತೂ ಎಚ್ಚರವಾಗಿ ಇರಲೇಬೇಕು ಸ್ನೇಹಿತರೆ. ತಾನು ನಂಬಿದಂತಹ ಜನರು ಮೋಸ ಮಾಡಿದ್ರು ದೇವರು ಸಂಗೊಳ್ಳಿ ರಾಯಣ್ಣನಿಗೆ ಮೋಸ ಮಾಡಲಿಲ್ಲ. ತಾಯಿ ಭಾರತಾಂಬೆ ಸಂಗೊಳ್ಳಿ ರಾಯಣ್ಣನ ದೇಶ ಪ್ರೇಮವನ್ನು ಮೆಚ್ಚಿ ತನ್ನ ಮಡಿಲಿಗೆ ಹಪ್ಕೋತಾಳೆ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತಹ ದಿನ ಆಗಸ್ಟ್ 15. ಸಂಗೊಳ್ಳಿ ರಾಯಣ್ಣನನ್ನ ಬ್ರಿಟಿಷರು ಗಲ್ಲಿಗೇರಿಸಿದಂತಹ ದಿನ ಜನವರಿ 26. ಈಗಲೂ ಕೂಡ ನಾವು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುತ್ತೆ. ಜನವರಿ 26ರಂದು ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ರಾಯಣ್ಣ ಹುಟ್ಟಿದರೆ ಸ್ವತಂತ್ರೋತ್ಸವ, ರಾಯಣ್ಣ ಗಲ್ಲಿಗೇರಿಸಿದ ದಿನ ಈ ದೇಶದಲ್ಲಿ ಗಣರಾಜ್ಯೋತ್ಸವ. ಅಂತಹ ದಿನದಲ್ಲಿ ರಾಯಣ್ಣನನ್ನ ನೆನೆದೇ ಹೋದ್ರೆ ಯಾವ ದೇವರು ಕೂಡ ನಮ್ಮನ್ನ ಕ್ಷಮಿಸಲ್ಲ. ಅಂತ ದಿನದಲ್ಲಿ ಭಾರತೀಯರೆಲ್ಲ ಬಹಳ ಹೆಮ್ಮೆಯಿಂದ ಗಣರಾಜ್ಯೋತ್ಸವದ ಜೊತೆಗೆ ರಾಯಣ್ಣನನ್ನ ಸ್ಮರಿಸಲೇಬೇಕು. ಮತ್ತೊಮ್ಮೆ ರಾಯಣ್ಣನನ್ನ ನೆನೆಯುತ್ತಾ 76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ಸ್ನೇಹಿತರೆ. ನಮಸ್ಕಾರ.